ಇದಿರಲ್ಲ ಚೀಫ್ ಮಿನಿಸ್ಟ್ರಿಗೂ ಜಿ ಕೆ ಶಿವ ಕುಮಾರ್ಗೂ ಜಗಳ ಇದೆ ಅಂತ ಹಾಲು ಸಕ್ಕರೆ ಅಂತ ಹೇಳಿದೆ ಅಲ್ಲಪ್ಪ ಸ ಇವ್ರಿಗೆ ನೀನು ನೋಡಿ ನಿನಗೆ ಹೇಳಿರೋದು ಹಾಲು ಅಂತ ನಿನಗೆ ಹೇಳಿ ನನಗೆ ಸಕ್ಕರೆ ಅಂತ ಹೇಳಿ ಅವರು ಹಾಲು ಹಲ್ಲ ಅಲಾ ಹಲಾ ಅಂತ ಹೇಳಿದ್ರು ಎ ಟೈಮ್ ಉತ್ತರ ಕೊಡ್ತದೆ ಬೆಳಿಗ್ಗೆ ನೋಡಿ ಕರೆಕ್ಟ್ ಒಂದು ಮಾತಲ್ಲಿ ನೂರ್ ಅರ್ಥ ದಟ್ ಈಸ್ ಡಿ ಕೆ ಕುಮಾರ್ ದಟ್ ಈಸ್ ಡಿ ಕುಮಾರ್ ಒಂದು ಮಾತಲ್ಲಿ ನೂರ್ ಅರ್ಥ ಕೊಡೋದೆ ಸನ್ಮಾನ್ಯ ಡಿ ಕುಮಾರ್ ಅವರ ಟ್ಯಾಲೆಂಟ್ ನೀನ್ ಏನೇನು ಮಾತಾಡಿದ ಕೆಲವು ವಿಚಾರಗಳು ಮಾತಾಡಿ ಮಾತಾಡಿದ್ದೆ ನಿಮಿಷ ಇದು ಕೋಲಾಹಲ ಕಾರಣ ಆಗಬಾರದು ಅಂತ ಅಷ್ಟೇ ನಮ್ಗೆ ಈ ಹಲ ಹಲ ಆಗಬಾರದು ಅಂತ ನಾವು ಪುರಾಣದ ಬಗ್ಗೆ ಮಾತಾಡ್ತೀವಿ ನಾವು ಹಲಾಲ್ ಬಗ್ಗೆ ಮಾತಾಡ್ತೀವಿ ನಿಮ್ಗೆ ಹಲಾಲ್ ಬಗ್ಗೆ ಲಕ್ಷ ನನಗೆ ನಾನು ನನಗಿರೋ ಮಾಹಿತಿ ಸನ್ಮಾನ್ಯ ಸಿದ್ದರಾಮಯ್ಯವ್ರು ಹೇಳಿರೋ ಮಾತುಗಳು ಏನು ಹೇಳಿದ್ರು ಅದಕ್ಕೆ ನಾನು ಹೇಳಿದ್ದೀನಿ ಅಷ್ಟೇ ಈಗ ಡಿ ಕೆ ಕುಮಾರ್ ಹೇಳುತ್ತಾರೆ ಸಮಯನೇ ಉತ್ತರ ಕೊಡ್ತೈತೆ ಅಂತ ಹೇಳಿದ್ದಾರೆ ಆ ಸಮಯ ಯಾವುದು ಅಂತ ಹೇಳ್ಬಿಟ್ರೆ ಸಂತೋಷ ಆಗ್ತದೆ ಅಂತ ಗೊತ್ತಾಗಬೇಕಲ್ಲ ಆ ಯಾವ್ದಪ್ಪ ಟೈಮ್ ಫಿಕ್ಸ್ ಮಾಡಲ್ಲ ನೀನು ಯಾರ ಕಡೆ ಹಾ ಮತ್ತೆ ನೋಡಿ ನೋಡಿ ಆಗಿದ್ದು ಏನಾಗಿಲ್ಲ ಒಂದೇ ನಿಮಿಷ ಒಂದೇ ನಿಮಿಷ ಕೂತ್ಕೊಳ್ಳಿ ಒಂದ್ ಒಬ್ರು ಸ್ನೇಹಿತರು ಸಿಕ್ಕಿದ್ರು ಮಾಧ್ಯಮದ ಅವ್ರು ಹೇಳಿದ್ರು ಐವತ್ತ ಆರು ಜನ ಡಿ ಕೆ ಜೊತೆಗೂ ಇದಾರಂತೆ ಐವತ್ತಾರು ನಾನು ಆಮೇಲೆ ಈ ಕಡೆ ಅವ್ರನ್ನ ಕೇಳಿದೆ ಸಿದ್ದರಾಮಯ್ಯ ಕಡೆ ಅಣ್ಣ ಅವರೆಲ್ಲ ನಮ್ಮ ಮನೆಗೆ ಬೆಳಗ್ಗೆ ಬರ್ತಾರೆ ಸಂಜೆ ಅಲ್ವ ಅಣ್ಣ ಮ್ಯಾನೇಜ್ ಇವಾಗ ಹೇಳ್ದಲ್ಲ ಯಾರು ನಮ್ಮ ನನ್ನ ಫ್ರೆಂಡ್ ಸಂತೋಷ್ ಲಾಡು ಇದೇ ಕ್ಯಾಟಗಿರಿ ಸಂತೋಷ್ ಲಾಡ್ತು ಬೆಳಗ್ಗೆ ಒಂದ್ ಕಡೆ ಸಾಯಂಕಾಲ ಒಂದ್ ಕಡೆ ಅಲ್ಲ ಕನ್ಫ್ಯೂಸ್ ಔಟ್ ಐತೆ ಏ ಕನ್ಫ್ಯೂಸ್ ಔಟ್ ಐತೆ ಯಾರನ್ನ ನಂಬೋದು ಯಾರನ್ನ ಬಿಡೋದು ಅದಕ್ಕೆ ಅವ್ರು ಹೇಳಿದ್ದಾರೆ ಏನೋ ಪ್ರಯತ್ನ ಪ್ರಯತ್ನ ಹ ಪ್ರಯತ್ನ ಪ್ರಯತ್ನ ವಿಫಲ ಆಗ್ಬೋದು ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ಹೇಳಿದ್ದಾರೆ ಅದ ಈ ಅನುಭವದ ಮೇಲೆನೆ ಅವ್ರು ಹೇಳಿರೋದು ಈ ಅನುಭವದ ಮೇಲೆ ಎಲ್ಲ ತಂದಿಕ್ ನನಗೇನ್ ತಂದಿಕ್ ನಾನೇನ್ ತಂದಿಕ್ಕ ನನಗೇನ್ ಆಗ್ಬೇಕಾಯ್ತು ಜನ ನೂರ್ ಮೂವತ್ತಾರು ಜನ ಇದಾರೆ ನಾವೇನ್ ಸರ್ಕಾರ ಸರ್ಕಾರ ಕಳೆದ ಬಾರಿ ಈಗ ಸರ್ಕಾರ ಕೊಂಡ್ಕೊಂಡು ಸರ್ಕಾರ ಬಾರಿ ಕಣ್ ಮಾಡ್ಬೇಡಿ ಬೆಳಗ್ಗೆ ಹಂಗೆ ರಾತ್ರಿ ಅಂತ ಆ ವ್ಯವಸ್ಥೆ ಇಲ್ಲ ಅಂತ ಅವಶ್ಯಕತೆ ಇಲ್ಲ ನೀವೇನು ಹೇಳಿದ್ರಲ್ಲ ಹದಿನಾರು ಜನ ಖರೀದಿ ಮಾಡಿ ಸರ್ಕಾರ ಮಾಡಿದ್ ನೀವು ಕಳೆದ ಬಾರಿ ಖರೀದಿ ಮಾಡಲ್ಲ ಅಭ್ಯರ್ಥಿ ಮಾಡಿದ್ರೆ ನೀವೇ

ಏನ್ ಅದೇನು ನೀವು ಆತರ ಹೇಳ್ತಕ್ಕಂಥದ್ದು ಮಾತು ಸರಿ ಅಲ್ಲ ಅಂತಕ್ಕಂಥ ಡಿ ಕೆ ಎಸ್ ಕುಮಾರ್ ಆತರ ಹೇಳ್ತಕ್ಕಂಥ ಸರಿ ಅಲ್ಲ ಸದನದಲ್ಲಿ ಯು ಕೆನಾಟ್ ಜಸ್ಟ್ ಎಲ್ ಮಿ ಯುವರ್ ನೈಟ್ ದೇರ್ ಮಾರ್ನಿಂಗ್ ಇದೆ ಅಂತ ಹೇಳ್ಬಾರ್ದು ಅಂತಕ್ಕಂಥ ನಮ್ಮವಾದ ಡಿ ಕೆ ಗೌರವ ಇದೆ ಅಲ್ಲ ಗೌರವ ಇದೆ ನಿಮ್ ಬಗ್ಗೆ ಆತರ ಮಾತಾಡ್ಬಾರ್ದು ನೀವು ಆಯ್ತು ಮಾತಾಡಿ ದಯವಿಟ್ಟು ಮಾತಾಡಕ್ ಹೋಗಬೇಡಿ ನನ್ ಸರಿ ಸಮಾನ್ಯ ಅಧ್ಯಕ್ಷರೇ ಡಿ ಕೆ ಕುಮಾರ್ ಅವರು ಕಳೆದ ಒಂದು ತಿಂಗಳಿಂದ ಅವ್ರ ಭಾಷೆ ಅವ್ರ ಟ್ವೀಟು ಎಲ್ಲ ಒಂದು ಟ್ವೀಟ್ ಅಲ್ಲಿ ನೂರ ಅರ್ಥ ಬರೋತರ ಮಾತಾ ಮಾಡ್ತಾರೆ ಒಂದು ಮಾತಲ್ಲಿ ಹತ್ತಾರು ಅರ್ಥಗಳು ಬರೋ ತರ ಮಾತಾಡ್ತಾ ಇದ್ದಾರೆ ಅದಕ್ಕೆ ಎಲ್ಲರಿಗೂ ಕನ್ಫ್ಯೂಸ್ ಆಗಿಟ್ಟೈತೆ ನಮ್ಗಂತಲ್ಲ ರೂಲಿಂಗ್ ಪಾರ್ಟಿಯವ್ರಿಗೂ ಕನ್ಫ್ಯೂಷನ್ ಈ ಮನುಷ್ಯ ಯಾಕೆ ಹಿಂಗೆ ಮಾತಾಡ್ತಾನೆ ಅದಕ್ಕೆ ಅವ್ರು ಸ್ಪಷ್ಟವಾಗಿ ಹೇಳ್ಬಿಡ್ಲಿ ಸ್ಪಷ್ಟವಾಗಿ ಏನು ಅನ್ನೋದು ಅರ್ಥ ಹೇಳಲಿ ಬಹಳ ಸೀನಿಯರ್ ಇದೆಯಾ ಕಡಿಮೆ ಕಡಿಮೆ ಸೀನಿಯರ್ಬಹುದು ಬಟ್ ಇವರ ಸೀನಿಯರ್ ಪಾಲಿಟಿಷಿಯನ್ ಸ್ಟೇಟ್ ಅಲ್ಲಿ ನಿರ್ಕಿನ ಚಿಕ್ಕವರಲ್ಲ ಏನೇನು ಆಗಿರ್ಬೋದು ಬಟ್ ಸ್ಟಿಲ್ ಎ ಸೀನಿಯರ್ ಮ್ಯಾನ್ ಪಾಲಿಟಿಕ್ಸ್ ಅಲ್ಲಿ ಅಪೋಸಿಷನ್ ಲೀಡರ್ ಕಾನ್ಸ್ಟಿಟ್ಯೂಷನ್ ವೆರಿ ಸಿಂಪಲ್ ಯಾರು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ ನಾನು ತಲೆ ಕಟ್ಕೊಳ್ಬೇಕಲ್ಲ ನಾನು ಒಂದು ಬೇಸಿಕ್ ಪ್ರಿನ್ಸಿಪಲ್ ಅಲ್ಲಿ ಬೆಳ್ಕೊಂಡು ಬಂದಿರೋ ಒಬ್ಬ ಸ್ಟೂಡೆಂಟ್ ಆಗಿದ್ದನು ಭಾಳ ಚಿಕ್ಕ ವಯಸ್ಸಲ್ಲೇ ನನಗೆ ಒಂದು ಪಕ್ಷ ಟಿಕೆಟ್ ಕೊಟ್ಟಿದೆ ಬೆಳೆದಿದ್ದೀನಿ ಪಾಲಿಟಿಕ್ಸಲ್ಲಿ ಮೇರುಗೇರು ಏನು ಎಂಥೆಂಥವ್ರದೋ ಎಲ್ಲ ಬಿ ಅವು ಸೀನ್ ಮಿಕ್ಸ್ ಅಂಡ್ ಮ್ಯಾಚ್ ಎಲ್ಲ ನೋಡಿದ್ದೀವಿ ಏಟ್ ತಿಂದಿದ್ದೀವಿ ತೊಂದರೆ ಅನ್ನು ಬೋಗ್ಸಿದ್ದೀವಿ ಒಟ್ಟು ಜೈಲನ್ನು ಬೋಗಿಸಿದ್ದೀವಿ ಎಲ್ಲ ಆಗಿದೆ ಬಟ್ ಈಗ ಪಕ್ಷದ ಅಧ್ಯಕ್ಷರಾಗಿ ಒಂದು ಐದೊಂದು ತಿಂಗಳಿಗೆ ಆರು ತಿಂಗಳಾಗ್ತದೆ ನಂದು ಆರು ವರ್ಷ ಆಗ್ತದೆ ಸಿಕ್ಸ್ ಇಯರ್ಸ್ ಮಾರ್ಚ್ ಟೆಂತ್ಗೆನೋ ಆರು ವರ್ಷ ಆಗ್ತದೆ ನನ್ನ ಸ್ಟ್ರೆಂತ್ ನೂರ ಮೂವತ್ತೊಂಬತ್ತು ಜನ ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಈಸ್ ಆಲ್ಸೋ ವಿತ್ ಮೀ ಹಂಡ್ರೆಡ್ ಪರ್ಸೆಂಟ್ ನೋ ಕ್ವಶನ್ ನಾವಿಬ್ಬರು ಒಂದು ಕೈ ಜೋಡಿಯಾಗಿ ಇಬ್ಬರು ಜೊತೆ ಕೆಲಸ ಮಾಡಿಕೊಂಡು ಈ ರಾಜ್ಯದಲ್ಲಿ ಜನಕ್ಕೆ ಒಂದು ಮಾತು ಕೊಟ್ಟಿದ್ದೀವಿ ಆ ಮಾತಿನಂತೆ ನಡೀತೀವಿ ಇವತ್ತು ನಡಿತೀವಿ ಮುಂದೆ ನಡೀತೀವಿ ಕನ್ಫ್ಯೂಷನ್ನೇ ಬೇಡ ಇದಕ್ಕೆ ಎಲ್ಲ ಕ್ರೈಸಿಸ್ ಅಲ್ಲೂ ಅವ್ರ ಜೊತೆ ನಿಂತಿದ್ದೀನಿ ಮುಂದಕ್ಕೂ ನಿಂತ್ಕೋತೀನಿ ಅವರು ನನ್ನ ಕ್ರೈಸಿಸ್ ಅಲ್ಲಿ ಎಲ್ಲಾ ತರದಲ್ಲೂ ನಿಂತುಕೊಳ್ತಾರೆ ನೀವು ಯಾವ ರೀತಿ ವಿಚಾರ ಮಾಡ್ಕೊಳ್ತೀರೋ ನಿಮ್ ಬಿಟ್ಟಿದಷ್ಟೇ ಕೆಲವರೆಲ್ಲ ಟ್ವೀಟ್ ಟ್ವೀಟ್ಗಳು ನಮ್ಮ ಆಫೀಸ್ ಗೆಲ್ ಮಾಡ್ತಾರೆ ನಿಮ್ಮ ಆಫೀಸ್ ಅಲ್ಲಿ ಮಾಡ್ತಾರೆ ಬೇಡ ಏನ್ ಬೇಡ ನಥಿಂಗ್ ನಥಿಂಗ್ ಪೇಶನ್ಸ್ ಅಂದ್ರೆ ಸುಮ್ನೆ ಅಂತ ಯಾರು ಮಾತಾಡ್ತಾರೆ ಅಂತ ಉತ್ತರ ಕೊಡಕ್ ಆಗಲ್ಲ ಯಾರು ಏನು ಮಾತಾಡ್ತಾರೆ ಅದಕ್ಕೆ ಏನು ಇಲ್ಲಿ ನಂಬರ್ ಮೇಲೆ ರಾಜಕಾರಣದಲ್ಲಿ ನಿಮ್ಮ ಪಾರ್ಟಿಲಾಗಲಿ ನಮ್ಮ ಪಾರ್ಟಿಲಿ ತೀರ್ಮಾನ ಮಾಡೋದ್ರ ಪಕ್ಷಗಳು ತೀರ್ಮಾನ ಮಾಡ್ತಾರೆ ಈಗ ನಿಮ್ಮಲ್ಲಿ ಎಷ್ಟೋ ಜನ ಚೀಫ್ ಮಿನಿಸ್ಟರ್ ಚೇಂಜ್ ಆದ್ರು ಎಮ್ ಎಲ್ ಎಗಳು ಚೇಂಜ್ ಆದ್ರು ಒಂದೇ ಸರ್ತಿ ಎಂಟೈರ್ ಕ್ಯಾಬಿನೆಟ್ ಶಫಲ್ ಆದ್ರು ಪಾಲಿಟಿಕ್ಸ್ ಇಟ್ ಇಟ್ ಇಸ್ ಅನ್ ಆರ್ಟ್ ಆಫ್ ಪಾಸಿಬಿಲಿಟಿ ಸೊ ನಾನು ಏನು ನಂಬಿದ್ರೆ ಗೊತ್ತಾ ಒನ್ ಮ್ಯಾನ್ ವಿತ್ ಕರೇಜ್ ಮೇಕ್ಸ್ ಎ ಮೆಜಾರಿಟಿ ಅಂತ ಒಬ್ಬನೇ ಸಾಕು ದೃಢವಾದಂಥ ನಿಲುವು ಸಂಕಲ್ಪ ಇಟ್ಕೊಂಡು ಧೈರ್ಯ ಇದ್ರೆ ಸಾಕು

ಅದು ನಿಮ್ಮ ನ್ಯಾಚುರಲ್ ಕ್ವಾಲಿಟಿ ಈಗ ಡಿ ಕೆ ಶಿವಕುಮಾರ್ ಅವರು ಕ್ಲಾರಿಫೈ ಮಾಡಿದ್ದಾರೆ ಮತ್ತೆ ವೈರಾಗ್ಯದ ಮಾತಲ್ಲ ವಾಸ್ತವಿಕವಾದಂತ ಮಾತುಗಳನ್ನು ಹೇಳಿದ್ದಾರೆ ನೀನು ವೈರಾಗ್ಯ ಅಂತ ಕರೀಬಹುದು ಅಥವಾ ಬೇರೆ ಇನ್ನೇನಾದ್ರು ಕರೀಬಹುದು ಅದು ವೈರಾಗ್ಯ ಅಲ್ಲ ಅವ್ರು ಹೇಳಿದ್ದು ನನ್ಗೆ ಒಂಚೂರು ಅರ್ಥನೇ ಆಗಿಲ್ಲ ನಿಮ್ಗೆ ಅರ್ಥನೇ ಆಗದೇ ಇಲ್ಲ ನಿಮ್ಗೆ ಯಾವಾಗಲೂ ಅರ್ಥ ಆಗಲ್ಲ